ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಈ ಪ್ರಕರಣದ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ. ಹೌದು, ದರ್ಶನ್ ಮತ್ತು ಸಹಚರರಿಂದ ರೇಣುಕಾಸ್ವಾಮಿ ಹತ್ಯೆಯಾಗಿತ್ತು. ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ದೋಷಾರೋಪ ಪಟ್ಟಿ ಅಥವಾ ಚಾರ್ಜ್ ಶೀಟ್ ಅನ್ನು ಸಲ್ಲಿಕೆ ಮಾಡಲಾಗಿದೆ. ಮೂರು ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ಅಧಿಕಾರಿಗಳು. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆಗೆ ಇನ್ನು ಕೇವಲ ಒಂದು ವಾರದ ಕಾಲಾವಕಾಶ ಅಷ್ಟೇ ಇತ್ತು. ಒಂದು ಪ್ರಕರಣ ಅಂದ ಸಂದರ್ಭದಲ್ಲಿ ತೊಂಬತ್ತು ದಿನದ ಒಳಗಾಗಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಬೇಕಾಗತ್ತೆ. ಕೂಲಂಕುಷ ತನಿಖೆಯನ್ನ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಮಾಡಿದ್ದಾರೆ. ಇದೀಗ ಬೆಂಗಳೂರಿನ ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ಪೊಲೀಸರು ದೋಷಾರೋಪ ಪಟ್ಟಿಯನ್ನ ಸಲ್ಲಿಕೆ ಮಾಡಿದ್ದಾರೆ. ಕೋರ್ಟ್ಗೆ ಸಲ್ಲಿಕೆ ಆಯಿತು ರೌಡಿ ಗ್ಯಾಂಗ್ ಚಾರ್ಜ್ ಶೀಟ್. ದೋಷಾರೋಪಣೆ ಪಟ್ಟಿಯನ್ನ ಸಲ್ಲಿಸಿದ್ದಾರೆ ಎಸಿಪಿ ಚಂದನ್ ಕುಮಾರ್. ದೊಡ್ಡ ಬಾಕ್ಸ್ನಲ್ಲಿ ದಾಖಲೆಯನ್ನ ತೆಗೆದುಕೊಂಡು ಬಂದಿದೆ ಖಾಕಿ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಆ ದಾಖಲೆಗಳನ್ನ ಸಲ್ಲಿಕೆ ಮಾಡಲಾಗಿದೆ. ಚಿತ್ರದುರ್ಗ ಮೂಲದ ರೇಣುಕಾಸ್ವಾಮಿ ಹತ್ಯೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ನಡೆದಿದೆ. ನೀವು ಆ ಬಾಕ್ಸ್ ಅನ್ನ ಗಮನಿಸಬಹುದು. ಕೆಂಪು ಬಣ್ಣದಲ್ಲಿ ನಾವು ಮಾರ್ಕ್ ಮಾಡಿ ತೋರಿಸ್ತಾ ಇದ್ದೀವಿ. ದೊಡ್ಡ ಬಾಕ್ಸ್ನಲ್ಲಿ ದಾಖಲೆ ತೆಗೆದುಕೊಂಡು ಖಾಕಿ ಬಂದಿದೆ. ಇಪ್ಪತ್ನಾಲ್ಕನೇ ಎಸಿಎಂಎಂ ಕೋರ್ಟ್ಗೆ ಚಾರ್ಜ್ ಶೀಟ್ನ ಆ ದಾಖಲೆಗಳನ್ನ ಸಲ್ಲಿಕೆ ಮಾಡಲಾಗಿದೆ. ದೋಷಾರೋಪಣೆ ಪಟ್ಟಿಯನ್ನ ಸಲ್ಲಿಸಿದ್ದಾರೆ ಎಸಿಪಿ ಚಂದನ್ ಕುಮಾರ್. ಮೂರ್ ಸಾವಿರದ ಒಂಬೈನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿದ್ದಾರೆ ಅಧಿಕಾರಿಗಳು. ಈ ಪ್ರಕರಣದಲ್ಲಿ Pavithra Gowda A one, Darshan A two ಅಂತ ಹೇಳಿ ಉಲ್ಲೇಖ ಮಾಡಲಾಗಿದೆ. ಮೊದಲ ದಿನದಿಂದ ಕಲೆಕ್ಟ್ ಮಾಡಿದಂತಹ ಸಾಕ್ಷಿಗಳು ಮತ್ತು ಎಫ್ಎಸ್ಎಲ್ ವರದಿ ಈ ತನಿಖೆಯ ಪ್ರಮುಖಾಂಶಗಳನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಚಾರ್ಜ್ ಶೀಟ್ನಲ್ಲಿ ಕೊಲೆ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಮೆನ್ಷನ್ ಮಾಡಲಾಗಿದೆ. ನೋಡಿ, ಈ ಪ್ರಕರಣದಲ್ಲಿ ದರ್ಶನ್ ಮತ್ತು ಸಹಚರರಿಂದ ರೇಣುಕಾಸ್ವಾಮಿ ಹತ್ಯೆ ಆಯಿತು ಅನ್ನುವಂಥದ್ದೇ ನಿಜಕ್ಕೂ ಆ ದಿನಕ್ಕೆ ಆಘಾತಕಾರಿ ಸುದ್ದಿ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಕೂಲಂಕುಷವಾಗಿ ತನಿಖೆ ಮಾಡಿದ ಸಂದರ್ಭದಲ್ಲಿ ಪೊಲೀಸ್ನವ್ರಿಗೆ ದರ್ಶನ್ ಮತ್ತು ಗ್ಯಾಂಗ್ನಿಂದಲೇ ಹತ್ಯೆಯಾಗಿರುವುದು ಅನ್ನೋದು ಬಲವಾಗ್ತಾ ಹೋಗುತ್ತೆ. ಹಾಗಾಗಿ ಹಲವು ಆಯಾಮಗಳಲ್ಲಿ ತನಿಖೆಯನ್ನ ಮಾಡಲಾಗುತ್ತೆ. ಈ ಪ್ರಕರಣದಲ್ಲಿ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ಯಾರೆಲ್ಲ ಪಾಲುದಾರರು ಅಥವಾ ಭಾಗಿಯಾಗಿದ್ದಾರೆ, ಈ ಒಂದು ಪ್ರಕರಣದಲ್ಲಿ ಸಿಕ್ಕಂತಹ ಸಾಕ್ಷಿಗಳೇನು, ಸಾಂದರ್ಭಿಕ ಸಾಕ್ಷಿಗಳೇನು, ಮಹಜರು ಪ್ರಕ್ರಿಯೆಯಲ್ಲಿ ಸಿಕ್ಕಂತಹ ಸಾಕ್ಷಿಗಳೇನು, ಟೆಕ್ನಿಕಲ್ ಎವಿಡೆನ್ಸ್ ಏನು ಮತ್ತು ಆರೋಪಿಗಳು ಕೊಟ್ಟಿರುವಂತಹ ಸ್ಟೇಟ್ಮೆಂಟ್ ಏನು, ಇದೆಲ್ಲವನ್ನ ಪರಿಗಣಿಸಿ ನೋಡಿ ಅಂದಾಜು ನಾಲ್ಕು ಸಾವಿರ ಪುಟಗಳ ಚಾರ್ಜ್ ಶೀಟ್ ಸಲ್ಲಿಕೆಯನ್ನ ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ಗೆ ಮಾಡಲಾಗಿದೆ. ಆ ದಾಖಲೆಯ ಬಾಕ್ಸ್ ಅನ್ನ Zee Kannada News ನ ಸ್ಕ್ರೀನ್ ಮೇಲೆ ನೀವಿಲ್ಲಿ ಗಮನಿಸಬಹುದು. ಮುಂದಿಂದೇನಿದ್ರು ಕೂಡ ಕೋರ್ಟ್ನ ಕಲಾಪ, ವಾದ ಪ್ರತಿವಾದಗಳು ನಡೆಯುತ್ತೆ. ಮುಂದೇನಾಗತ್ತೆ ಅನ್ನೋದೇ ಮತ್ತೊಂದು ಕುತೂಹಲಕ್ಕೆ ದಾರಿ ಮಾಡಿಕೊಡುತ್ತೆ. ಒಂದು ಪ್ರಕರಣ ಅಂದ ಸಂದರ್ಭದಲ್ಲಿ ತೊಂಬತ್ತು ದಿನಗಳ ಕಾಲಾವಕಾಶ ಇರುತ್ತೆ ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆಗೆ. ಅಂತೆಯೇ ಈ ಪ್ರಕರಣದ ಇಂಚಿಂಚು ಮಾಹಿತಿಯನ್ನ ಕಲೆ ಹಾಕಿರುವಂತಹ ಪೊಲೀಸ್ ಸಿಬ್ಬಂದಿ ಅಧಿಕಾರಿಗಳು ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆಗೆ ಬೇಕಾದಂತಹ ದಾಖಲೆಗಳನ್ನೆಲ್ಲ ಕಲೆ ಹಾಕಿ ತಮ್ಮ ಕರ್ತವ್ಯವನ್ನ ಮುಗಿಸಿದ್ದಾರೆ. ಮತ್ತೊಮ್ಮೆ ತಮ್ಮ ಕರ್ತವ್ಯವನ್ನ ಮುಗಿಸಿದ್ದಾರೆ. ರೇಣುಕಾಸ್ವಾಮಿ ಹತ್ಯೆ ಪ್ರಕರಣದಲ್ಲಿ ದರ್ಶನ್ ಮತ್ತು ಸಹಚರರ ಪಾತ್ರ ಏನಿದೆ ಅನ್ನೋದು ಈ ಚಾರ್ಜ್ ಶೀಟ್ನಲ್ಲಿ ಪ್ರಮುಖ ಅಂಶಗಳಾಗಿ ಉಲ್ಲೇಖ ಮಾಡಿರ್ತಾರೆ. ಆದ್ರೆ ಮುಂದೇನಾಗುತ್ತೆ ಅನ್ನೋದೇ ಸದ್ಯದ ಕುತೂಹಲ. ಕೋರ್ಟ್ನ ವಾದ ಪ್ರತಿವಾದಗಳಲ್ಲಿ ಈ ಆರೋಪಿಗಳ ಭವಿಷ್ಯ ನಿರ್ಧಾರ ಆಗತ್ತೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ವಿಶ್ವನಾಥ್ ನೀಡ್ತಾರೆ. ವಿಶ್ವ, ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ಯಾವಾಗ ಅನ್ನುವಂಥ ಪ್ರಶ್ನೆಗೆ ಅಂತೂ ಉತ್ತರ ಸಿಕ್ಕಿದೆ. ಸದ್ಯಕ್ಕಿರುವ ಪ್ರಶ್ನೆ, ಪೊಲೀಸ್ನವರು ತಮ್ಮ ಕರ್ತವ್ಯವನ್ನ ಮುಗಿಸಿದ್ದಾರೆ, ಮುಂದಿಂದೇನಿದ್ರು ಕೂಡ ಕೋರ್ಟ್ನ ಕಲಾಪ, ವಾದ ಪ್ರತಿವಾದ. ಹಾಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ಬಗ್ಗೆ, ಮುಂದಿನ ಕೋರ್ಟ್ ಕಲಾಪದ ಬಗ್ಗೆ ಏನಿದೆ ಮಾಹಿತಿ?
ಆ ದಿವ್ಯಾ, ಖಂಡಿತವಾಗ್ಲು ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಆ ಅಧಿಕಾರಿಗಳು ಆ ಸತತವಾಗಿ ಕಳೆದ ಮೂರು ತಿಂಗಳಿಂದಲೂ ಕೂಡ ತನಿಖೆಯನ್ನ ನಡೆಸ್ತಾ ಇದ್ರು. ಅದರಲ್ಲಿ ಪ್ರಮುಖವಾದಂತಹ ಸಾಕ್ಷ್ಯಾಧಾರಗಳನ್ನ ಕಲೆಕ್ಟ್ ಮಾಡಿಕೊಂಡು ಟೆಕ್ನಿಕಲ್ ಎವಿಡೆನ್ಸ್ ಗಳಾಗಿರ್ಬೋದು, ಆ ಪ್ರತ್ಯಕ್ಷ ಸಾಕ್ಷ್ಯಾಧಾರ ಸಾಕ್ಷಿಗಳಾಗಿರ್ಬೋದು, ಎಫ್ ಎಸ್ ಎಲ್ ವರದಿ ಆಗಿರ್ಬೋದು, ಸಿ ಎಫ್ ಎಸ್ ನ ಸಾಕ್ಷಿಗಳಾಗಿರ್ಬೋದು, ಒನ್ ಸಿಕ್ಸ್ಟಿ ಒನ್ ಅಡಿಯಲ್ಲಿ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡಿಕೊಂಡಿದ್ದಾಗಿರ್ಬೋದು ಮತ್ತು ಐವತ್ತೊಂಬತ್ತು ಜನ ಪಂಚರ ಸಮಕ್ಷಮದಲ್ಲಿ ಮಹಾಜರು ಮಾಡಿದ್ದಾಗಿರ್ಬೋದು ಮತ್ತು ಎಂಟು ಇತರೆ ಸರ್ಕಾರಿ ಅಧಿಕಾರಿಗಳ ಸಾಕ್ಷ್ಯವನ್ನ ಉಲ್ಲೇಖ ಮಾಡಿಕೊಂಡು ಇನ್ನು ಐವತ್ತಾರು ಜನ ಪೊಲೀಸರು ಸೇರಿ ಇನ್ನೂರ ಮೂವತ್ತೊಂದು ಸಾಕ್ಷ್ಯಗಳನ್ನ ಕಲೆ ಹಾಕಿ ಇವತ್ತು ಇಪ್ಪತ್ನಾಲ್ಕನೇ ಎ ಸಿ ಎಂ ಎಂ ಕೋರ್ಟ್ಗೆ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು. ಇಷ್ಟು ದಿನ ನಟ ದರ್ಶನ್ ಮತ್ತು ಇನ್ನಿತರರ ವಿರುದ್ಧವಾಗಿ, ಆರೋಪಿಗಳ ವಿರುದ್ಧವಾಗಿ ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ ಅನ್ನೋ ಒಂದು ಕುತೂಹಲ ಕೂಡ ಎಲ್ಲರಲ್ಲೂ ಕೂಡ ಇತ್ತು. ಇವತ್ತು ಕೆಲವೇ ಕ್ಷಣಗಳ ಹಿಂದೆ, ಕೆಲವೇ ನಿಮಿಷಗಳ ಹಿಂದೆ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುವಂತದ್ದು. ಪ್ರಮುಖವಾಗಿ ಮೂರು ಸಾವಿರದ ಮುನ್ನೂರ ತೊಂಬತ್ತೊಂದು ಪುಟಗಳ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಲಾಗಿರುವಂತದ್ದು ಹದಿನೇಳು ಆರೋಪಿಗಳ ವಿರುದ್ಧವಾಗಿ. ಇನ್ನು ಪ್ರಕರಣದಲ್ಲಿ ಯಥಾವತ್ತಾಗಿ ಪವಿತ್ರ ಗೌಡ ಎ ಒನ್ ಆರೋಪಿ ಆಗಿರುವಂತದ್ದು, ದರ್ಶನ್ ಎ ಟು ಆರೋಪಿ ಆಗಿರುವಂತದ್ದು. ಇನ್ನು ಮುಂದಿನ ದಿನಮಾನಗಳಲ್ಲಿ ಈಗ ಕೋರ್ಟ್ಗೆ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿದೆ. ಇನ್ನು ಆ ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಿದ್ದು ಮತ್ತು ಆ ಆರೋಪಿಗಳ ಪರ ವಕೀಲರಾಗಿರ್ಬೋದು ಮತ್ತು ಸರ್ಕಾರದ ಪರ ವಕೀಲರಾಗಿರ್ಬೋದು ಯಾವ ರೀತಿಯಾಗಿ ವಾದ ಮತ್ತು ಪ್ರತಿವಾದವನ್ನ ಮಂಡಿಸ್ತಾರೆ ಅನ್ನೋದ್ರ ಮೇಲೆ ಈ ಕೊಲೆ ಆರೋಪಿಗಳ ಭವಿಷ್ಯ ಕೂಡ ನಿರ್ಧಾರ ಆಗುತ್ತೆ. ಪ್ರಮುಖವಾಗಿ ಈ ಒಂದು ಚಾರ್ಜ್ ಶೀಟ್ ಸಲ್ಲಿಕೆಯಾದ ಮೇಲೆ ಏನು ಹದಿನೇಳು ಆರೋಪಿಗಳ ಪರ ವಕೀಲರೇನಿದ್ದಾರೆ ಅವರಿಗೆ ಒಂದೊಂದು ಚಾರ್ಜ್ ಶೀಟ್ ಕಾಪಿಯನ್ನು ಕೂಡ ಕೊಡಲಾಗುತ್ತೆ. ಅದರಲ್ಲಿ ಆರೋಪಿಗಳ ವಿರುದ್ಧವಾಗಿ ಮೆನ್ಷನ್ ಮಾಡಿರುವಂತಹ ಸಾಕ್ಷ್ಯಾಧಾರಗಳು ಅವರಿಗೂ ತಿಳಿಯಲಿ ಮತ್ತು ಈ ಒಂದು ಪ್ರಕರಣದಲ್ಲಿ ಆರೋಪಿಗಳ ತಪ್ಪೇನಿದೆ ಅನ್ನೋದ್ರ ಬಗ್ಗೆನೂ ಕೂಡ ಅವರಿಗೆ ಮಾಹಿತಿ ಗೊತ್ತಾಗ್ಲಿ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಈ ಒಂದು ಚಾರ್ಜ್ ಶೀಟ್ ಕಾಪಿಯನ್ನ ಕೊಡಲಾಗಿರುತ್ತೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ಈ ಒಂದು ಚಾರ್ಜ್ ಶೀಟ್ ನ ಆಧಾರದ ಮೇಲೆ ಇನ್ನು ಈಗ ಈ ಆರೋಪಿಗಳು ಏನಿದ್ದಾರೆ, ಇಷ್ಟು ದಿನ ಯಾರು ಆ ಬೇಲ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಿಲ್ಲ ಅವರು ಕೂಡ ಬೇಲ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಅದೇ ರೀತಿಯಾಗಿ ದರ್ಶನ್ ಕೂಡ ಬೇಲ್ಗೆ ಅರ್ಜಿಯನ್ನ ಸಲ್ಲಿಕೆ ಮಾಡಬಹುದಂತ ಸಾಧ್ಯತೆಗಳು ಕೂಡ ನಿಚ್ಚಳವಾಗಿರುವಂತದ್ದು. ಇನ್ನು ಚಾರ್ಜ್ ಶೀಟ್ ನಲ್ಲಿ ಉಲ್ಲೇಖವಾಗಿರುವಂತಹ ಅಂಶಗಳೇನೇನಿದೆ ಮತ್ತು ಅದರಲ್ಲಿ ಏನಾದ್ರೂ ಲೂಪ್ ಹೋಲ್ಸ್ ಗಳು ಕಂಡು ಬಂದಂತಹ ಸಂದರ್ಭದಲ್ಲಿ ಅದರ ಆಧಾರದ ಮೇಲೆ ಆರೋಪಿಗಳ ಪರ ವಕೀಲರು ಕೂಡ ಆ ಒಂದು ಚಾರ್ಜ್ ಶೀಟ್ ನಲ್ಲಿರುವಂತಹ ಅಂಶಗಳನ್ನ ಉಲ್ಲೇಖಿಸಿಯೇ ಆ ಒಂದು ಬೇಲ್ಗೂ ಕೂಡ ಅರ್ಜಿಯನ್ನ ಸಲ್ಲಿಕೆ ಮಾಡ್ತಾರೆ. ಮುಂದಿನ ದಿನಮಾನಗಳಲ್ಲಿ ಇವರ ಬೇಲ್ ಅರ್ಜಿ ಕೂಡ ವಿಚಾರಣೆ ನಡೆಯುತ್ತೆ. ವಿಚಾರಣೆ ನಡೆದಂತಹ ಸಂದರ್ಭದಲ್ಲಿ ಆ ಆರೋಪಿಗಳ ಪರ ಪರ ವಕೀಲರು ಕೂಡ ವಾದವನ್ನ ಮಂಡಿಸ್ತಾರೆ. ಅದೇ ರೀತಿಯಾಗಿ ಸರ್ಕಾರದ ಪರ ವಕೀಲರು ಕೂಡ ವಾದವನ್ನ ಮಂಡಿಸ್ತಾರೆ. ಆ ಸಂದರ್ಭದಲ್ಲಿ ಕೋರ್ಟ್ ವಿವೇಚನೆಗೂ ಕೂಡ ಬಿಟ್ಟಿರುತ್ತೆ, ಯಾರಿಗೆ ಯಾವ ಒಂದು ಸಂದರ್ಭದಲ್ಲಿ ಬೇಲನ್ನ ಕೊಡಬಹುದಾ ಅಥವಾ ಕೊಡಬಾರ್ದಾ ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಆ ಕೋರ್ಟ್ ನಿರ್ಧಾರ ಮಾಡುತ್ತೆ. ಮತ್ತು ಇನ್ನು ತನಿಖೆ ಅಂತ ಈಗೇನು ಚಾರ್ಜ್ ಶೀಟ್ ಸಲ್ಲಿಕೆ ಆಗುತ್ತೆ ಮತ್ತು ಟ್ರಯಲ್ ಆಗೋದಕ್ಕೆ ಇನ್ನೂ ಅನೇಕ ತಿಂಗಳುಗಳ ಕಾಲ ಅವಕಾಶ ಕೂಡ ಬೇಕಾಗುತ್ತೆ. ಹೀಗಾಗಿನೇ ಈ ಒಂದು ಪ್ರಕರಣದಲ್ಲಿ ವಿಚಾರಣೆ ನಡೆಸುವಂತಹ ಸಂದರ್ಭದಲ್ಲಿ ಯಾರಿಗೆಲ್ಲ ಬೇಲ್ಗೆ ಒಂದು ಅರ್ಜಿಯನ್ನ ಏನು ಸಲ್ಲಿಸ್ತಾರಲ್ಲ ಅದರ ಒಂದು ವಿಚಾರಣೆ ಕೂಡ ನಡೆಯುತ್ತೆ. ಈ ಸಂದರ್ಭದಲ್ಲಿ ಕೋರ್ಟ್ ವಿವೇಚನೆಗೂ ಕೂಡ ಅದು ಬಿಟ್ಟಿರುವಂತದ್ದು. ಒಟ್ಟಾರೆಯಾಗಿ ಇವತ್ತು ಏನು ಸಲ್ಲಿಕೆ ಆಗಿದಲ್ಲ ಚಾರ್ಜ್ ಶೀಟ್, ಅದು ಪ್ರಕರಣದಲ್ಲಿ ಇವರ ಆರೋಪಿಗಳ ಕುಕೃತ್ಯ ಆಗಿರ್ಬೋದು, ಆರೋಪಿಗಳ ಇನ್ವಾಲ್ವ್ಮೆಂಟ್ ಆಗಿರ್ಬೋದು ಮತ್ತು ಪ್ರಮುಖ ಸಾಕ್ಷ್ಯಗಳು, ಅದರಲ್ಲೂ ಕೂಡ ಎಷ್ಟು ದಿವಸ ಏನು ನಾವು ಸುದ್ದಿಗಳನ್ನ ಬಿತ್ತರಿಸಿದ್ವಿ ಅದರ ಒಂದು ಪ್ರಮುಖ ಅಂಶಗಳು ಮತ್ತು ತನಿಖೆಯ ಸಂದರ್ಭದಲ್ಲಿ ಏನೆಲ್ಲ ಅಂಶಗಳು ನಮಗೆ ಸಿಕ್ಕಿತ್ತು ಆ ಎಲ್ಲಾ ಅಂಶಗಳನ್ನು ಕೂಡ ಇದರಲ್ಲಿ ಅಡಕ ಮಾಡಿ ಈಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು.
ಓಕೆ ವಿಶ್ವ, ಹಾಗೆ ಸಂಪರ್ಕದಲ್ಲಿರಿ, ಮತ್ತೆ ನಿಮ್ಮನ್ನ ನಾನು ಸಂಪರ್ಕ ಮಾಡ್ತೀನಿ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಬರ್ತಾ ಇದೆ. ಚಾರ್ಜ್ ಶೀಟ್ ನಲ್ಲಿ ಪ್ರಮುಖ ಅಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ಮೊದಲ ದಿನದಿಂದ ಕಲೆಕ್ಟ್ ಮಾಡಿದಂತಹ ಸಾಕ್ಷಿಗಳು, ಎಫ್ಎಸ್ಎಲ್ ವರದಿ ತನಿಖೆಯ ಪ್ರಮುಖಾಂಶಗಳನ್ನ ಉಲ್ಲೇಖ ಮಾಡಲಾಗಿದೆ. ನೋಡಿ, ಚಾರ್ಜ್ ಶೀಟ್ ಸಲ್ಲಿಕೆ ಪ್ರಕ್ರಿಯೆ ಅಂದ ಸಂದರ್ಭದಲ್ಲಿ ಹಾಗಾದ್ರೆ ಆ ಚಾರ್ಜ್ ಶೀಟ್ನಲ್ಲಿ ಏನಿರುತ್ತೆ ಅನ್ನುವಂತಹ ಸಹಜ ಕುತೂಹಲ ಇರುತ್ತೆ. ಯಾಕಂದ್ರೆ ದರ್ಶನ್ ಈ ಕೃತ್ಯದಲ್ಲಿ ಭಾಗಿ ಅಂದಾಗ ಹಲವರು ಹಲವು ರೀತಿಯ ಮಾತುಗಳನ್ನಾಡಿದ್ರು. ದರ್ಶನ್ ಭಾಗಿದಾರ ಅಲ್ಲವೇ ಅಲ್ಲ, ದರ್ಶನ್ ಸಿಗಿಸುವಂತಹ ಪ್ರಯತ್ನ ಆಗ್ತಾ ಇದೆ ಅಂತ. ಬಟ್ ಕೂಲಂಕುಷವಾಗಿ ತನಿಖೆ ಮಾಡಿದಾಗ ಸಿಕ್ಕಂತಹ ಸಾಲಿಡ್ ಎವಿಡೆನ್ಸ್ಗಳನ್ನ ಈ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿರುತ್ತೆ. ಮಹಜರು ಪ್ರಕ್ರಿಯೆ ಸಂದರ್ಭದಲ್ಲಿ ಸಿಕ್ಕಂತಹ ಸಾಕ್ಷಿಗಳಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಅಥವಾ ಸಾಂದರ್ಭಿಕ ಸಾಕ್ಷಿಗಳಿರಬಹುದು, ಅಥವಾ ಆರೋಪಿಗಳ ಹೇಳಿಕೆ, ಇದೆಲ್ಲವನ್ನ ಉಲ್ಲೇಖ ಮಾಡಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಿರುತ್ತೆ. ರೈಟ್ ವಿಶ್ವ, ಚಾರ್ಜ್ ಶೀಟ್ನಲ್ಲಿ ಹಾಗಾದ್ರೆ ಏನಿರುತ್ತೆ ಅನ್ನುವಂತಹ ಸಹಜ ಕುತೂಹಲ ಇದ್ದೇ ಇರುತ್ತೆ. ಒಂದು ಚಾರ್ಜ್ ಶೀಟ್ ಅಂದ ಸಂದರ್ಭದಲ್ಲಿ ಹದಿನೇಳು ಆರೋಪಿಗಳಿರೋದ್ರಿಂದಾಗಿ ಆ ಹದಿನೇಳು ಆರೋಪಿಗಳು ಈ ಪ್ರಕರಣದಲ್ಲಿ ಯಾವ ರೀತಿ ಪಾತ್ರವನ್ನ ನಿಭಾಯಿಸಿದ್ದಾರೆ ಅನ್ನುವಂಥ ವಿಚಾರದ ಜೊತೆಗೆ ಆ ಟೆಕ್ನಿಕಲ್ ಎವಿಡೆನ್ಸ್ ಇರ್ಬೋದು, ಅಥವಾ ಸ್ಥಳ ಮಜರು ಪ್ರಕ್ರಿಯೆ ಸಂದರ್ಭದ ಸಾಂದರ್ಭಿಕ ಸಾಕ್ಷಿ, ಆರೋಪಿಗಳ ಸ್ಟೇಟ್ಮೆಂಟ್, ಇದೆಲ್ಲವನ್ನ ಉಲ್ಲೇಖ ಮಾಡಿರ್ತಾರ. ಹೇಗಿರುತ್ತೆ ಆ ಚಾರ್ಜ್ ಶೀಟ್?
ಮೂವತ್ತೊಂದು ಆ ಸಾಕ್ಷ್ಯಗಳನ್ನ ಕಲೆ ಹಾಕಿರುವಂತದ್ದು ಅಧಿಕಾರಿಗಳು. ಪ್ರಮುಖವಾಗಿ ಇದರಲ್ಲಿ ಅವಾಗ್ಲೇ ಹೇಳಿದಾಗ ಎಫ್ ಎಸ್ ಎಲ್ ವರದಿ ಆಗಿರ್ಬೋದು, ಸಿ ಎಫ್ ಎಸ್ ಎಫ್ ನ ವರದಿ ಆಗಿರ್ಬೋದು, ಮತ್ತು ಇನ್ನೂ ಒನ್ ಸಿಕ್ಸ್ಟಿ ಫೋರ್ ಅಡಿಯಲ್ಲಿ ಹೇಳಿಕೆಯನ್ನ ದಾಖಲು ಮಾಡ್ಕೊಂಡಿದ್ದಾಗಿರ್ಬೋದು. ಇನ್ನು ಪ್ರಮುಖವಾಗಿ ಸ್ಥಳ ಮಹಜರಿನ ಸಂದರ್ಭದಲ್ಲಿ ಅಲ್ಲಿ ಸಿಕ್ಕಂತಹ ಎವಿಡೆನ್ಸ್ಗಳು ಎವಿಡೆನ್ಸ್ಗಳು ಆಮೇಲೆ ಈ ಆರೋಪಿಗಳು ಧರಿಸಿದಂತಹ ಬಟ್ಟೆಗಳಾಗಿರ್ಬಹುದು ಮತ್ತು ದರ್ಶನ್, ಪವಿತ್ರ ಗೌಡ ಈ ಎಲ್ಲರ ಅವತ್ತು ಪ್ರಕರಣ ನಡೆದಿದ್ದಂತಹ ದಿನದಲ್ಲಿ ಇವರು ಧರಿಸಿದಂತಹ ಬಟ್ಟೆಗಳಾಗಿರ್ಬೋದು ಮತ್ತು ಈ ರೇಣುಕಾಸ್ವಾಮಿ ಮೇಲೆ ಹಲ್ಲೆಗೆ ಬಳಸಿದಂತಹ ಬೆಲ್ಟ್ ಆಗಿರ್ಬೋದು, ಶೂ ಆಗಿರ್ಬೋದು, ಚಪ್ಪಲಿಗಳಾಗಿರ್ಬೋದು, ಎಲ್ಲಾ ಪ್ರತಿಯೊಂದು ವಸ್ತುವನ್ನು ಯಾವ ಒಂದು ಆಯಾಮದಲ್ಲೂ ಕೂಡ ಈ ಆರೋಪಿಗಳಿಗೆ ರಿಲೀಫ್ ಸಿಗಬಾರ್ದು ಮತ್ತು ತಪ್ಪಿತಸ್ಥರಿಗೆ ಶಿಕ್ಷೆಯನ್ನ ಕೊಡಲೇ ಕೊಡಿಸಲೇಬೇಕು ಅನ್ನೋ ಒಂದು ಹಿನ್ನೆಲೆಯಲ್ಲಿ ಅಧಿಕಾರಿಗಳು ಎಲ್ಲಾ ಎವಿಡೆನ್ಸ್ ಗಳನ್ನ ಕಲೆಕ್ಟ್ ಮಾಡ್ಕೊಂಡಿರುವಂತದ್ದು. ಹೀಗಾಗಿನೇ ಈ ಪ್ರಕರಣದಲ್ಲಿ ಈಗಾಗಲೇ ನಾಲ್ಕರಿಂದ ಐದು ಜನ ಬೇಲನ್ನ ಸಲ್ಲಿಸಿದ ಬೇಲ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು. ಆದ್ರೂ ಕೂಡ ಇದನ್ನ ಕೋರ್ಟ್ ತಿರಸ್ಕಾರ ಮಾಡಿತ್ತು. ಮುಂದಿನ ದಿನಮಾನಗಳಲ್ಲೂ ಕೂಡ ಇಂತಹದೇ ಒಂದು ಆ ಪ್ರಸಂಗ ಎದುರಾಗುವುದು ಸುಳ್ಳಲ್ಲ. ಯಾಕಂತಂದ್ರೆ ಆ ಸಾಕ್ಷಿಗಳು ಅಷ್ಟೊಂದು ಸ್ಟ್ರಾಂಗ್ ಆಗಿರುವಂತದ್ದು. ಎಲ್ಲಾ ಆಯಾಮದಲ್ಲೂ ಕೂಡ ರೇಣುಕಾಸ್ವಾಮಿಯನ್ನ ಪ್ರೀ ಪ್ಲಾನ್ ಮಾಡಿ ಆ ಚಿತ್ರದುರ್ಗದಿಂದ ಯಾವ ರೀತಿಯಾಗಿ ಕಿಡ್ನಾಪ್ ಮಾಡ್ಕೊಂಡು ಬಂದ್ರು ಮತ್ತು ಇಲ್ಲಿ ಯಾವ ರೀತಿಯಾಗಿ ಆತನ ಮೇಲೆ ಹಲ್ಲೆಯನ್ನ ಮಾಡಿದ್ರು, ಅವರ ಕೃತ್ಯ ಹೇಗಿತ್ತು ಮತ್ತು ಯಾರೆಲ್ಲ ಹಲ್ಲೆ ಮಾಡಿದ್ರು, ಆತನನ್ನ ಪುಸಲಾಯಿಸಿ ಇಲ್ಲಿ ಕರ್ಕೊಂಡ್ ಬರೋದಕ್ಕೆ ಏನೆಲ್ಲ ಪ್ಲಾನ್ ಮಾಡಿದ್ರು ಮತ್ತು ಇದರಲ್ಲಿ ಪವಿತ್ರ ಗೌಡ ಆಗಿರ್ಬೋದು, ದರ್ಶನ್ ಆಗಿರ್ಬೋದು ಮತ್ತು ದರ್ಶನ್ ಅವರ ಇದರಲ್ಲಿ ಪಾತ್ರ ಎದ್ದು ಕಾಣ್ತಾ ಇರುವಂತದ್ದು. ಸಾಕ್ಷ್ಯಗಳನ್ನ ನಾಶ ಮಾಡೋದಕ್ಕೆ ಏನೆಲ್ಲ ಮಾಡಿದ್ರು, ಎಷ್ಟು ಹಣವನ್ನ ಈ ಸೆಲೆಕ್ಟ್ ಹೋಗಿ ಆ ಏನು ಪೊಲೀಸರ ಮೇಲೆ ಸರೆಂಡರ್ ಆಗಿದ್ರು, ಅವರ ಆ ಸಂದರ್ಭದಲ್ಲಿ ಅವರಿಗೆ ಎಷ್ಟು ಹಣವನ್ನ ಕೊಡಲಾಯಿತು, ಸಾಕ್ಷ್ಯಗಳನ್ನ ನಾಶ ಮಾಡೋದಕ್ಕೆ ಏನೆಲ್ಲ ಪ್ರಯತ್ನ ಪಟ್ರು ಮತ್ತು ಈ ಒಂದು ಪ್ರಕರಣದಲ್ಲಿ ಬಚಾವಾಗೋದಕ್ಕೆ ಏನೆಲ್ಲ ಪ್ಲಾನ್ ಗಳನ್ನ ಮಾಡಿದ್ರು ಅನ್ನೋ ಒಂದು ಹಿನ್ನೆಲೆಯಲ್ಲೂ ಕೂಡ ಸಾಕ್ಷ್ಯಾಧಾರಗಳನ್ನ ಇಲ್ಲಿ ಕಲೆಕ್ಟ್ ಮಾಡಿಕೊಂಡು ಮೆನ್ಷನ್ ಮಾಡಿರುವಂತದ್ದು.
Okay
ಈ ಎಲ್ಲಾ ಆಯಾಮದಲ್ಲೂ ಕೂಡ ತನಿಖೆಯನ್ನ ನಡೆಸಿದಂತಹ ಸಂದರ್ಭದಲ್ಲಿ ಸಾಕ್ಷ್ಯಾಧಾರಗಳು ಪ್ರಮುಖವಾಗಿ ಸಿಕ್ಕಿರುವಂತದ್ದು. ಹೀಗಾಗಿ ಈ ಎಲ್ಲಾ ಸಾಕ್ಷಿಗಳು, ಅದರಲ್ಲೂ ಕೂಡ ಪ್ರಮುಖವಾಗಿ ಇನ್ನೂರ ಮೂವತ್ತೊಂದು ಸಾಕ್ಷ್ಯಗಳು ಅಂದ್ರೆ ಸಾಮಾನ್ಯ ಮಾತಲ್ಲ. ಈ ಎಲ್ಲಾ ಎವಿಡೆನ್ಸ್ ಗಳಾಗಿರ್ಬೋದು, ಟೆಕ್ನಿಕಲ್ ಎವಿಡೆನ್ಸ್ ಗಳಾಗಿರ್ಬೋದು, ಸಾಂದರ್ಭಿಕ ಸಾಕ್ಷಿಗಳಾಗಿರ್ಬೋದು, ಪ್ರತ್ಯಕ್ಷ ಸಾಕ್ಷಿಗಳಾಗಿರ್ಬೋದು, ಪರೋಕ್ಷ ಸಾಕ್ಷಿಗಳಾಗಿರ್ಬೋದು, ಎಲ್ಲವನ್ನೂ ಇಟ್ಕೊಂಡು ಈಗ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು.
ಹೌದು
ಹೀಗಾಗಿ ಮುಂದಿನ ನಿರ್ಮಾಣಗಳಲ್ಲಿ ಬೇಲ್ ಅರ್ಜಿಯನ್ನ ಸಲ್ಲಿಕೆ ಮಾಡಿದ್ರು ಕೂಡ ಎಲ್ಲೋ ಒಂದು ಕಡೆ ಇವರಿಗೆ ಅಷ್ಟು ಸುಲಭ ಸಾಧ್ಯವಾದಂತಹ ಮಾತು ಕೂಡ ಅಲ್ಲ ಬೇಲ್ ಸಿಗೋದು. ಒಟ್ಟಾರೆಯಾಗಿ ಆ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಇವತ್ತು ಆರೋಪಿಗಳ ವಿರುದ್ಧವಾಗಿ ಏನ್ ಚಾರ್ಜ್ ಶೀಟ್ ಸಲ್ಲಿಕೆಯಾಗಿದೆಯಲ್ಲ, ಮುಂದಿನ ದಿನಮಾನಗಳಲ್ಲಿ ಯಾವ ಮಟ್ಟಕ್ಕೆ ಈ ಒಂದು ತನಿಖೆ, ಈ ಒಂದು ತೀರ್ಪು, ಕೋರ್ಟ್ ತೀರ್ಪು ಬರುತ್ತೆ ಮತ್ತು ಆ ಯಾವ ರೀತಿಯಾಗಿ ಆರೋಪಿಗಳ ಪರ ವಕೀಲರಾಗಿರ್ಬೋದು, ಎಸ್ ಪಿ ಪಿ ಆಗಿರ್ಬೋದು, ಯಾವ ರೀತಿಯಾಗಿ ವಾದವನ್ನ ಮಂಡಿಸ್ತಾರೆ ಅನ್ನೋದ್ರ ಮೇಲೆ ಈ ಆರೋಪಿಗಳ ಭವಿಷ್ಯ ಮತ್ತು ದರ್ಶನ್ ಭವಿಷ್ಯ, ಪವಿತ್ರಗೌಡ ಭವಿಷ್ಯ ನಿಂತಿರುವಂತದ್ದು. ದಿವ್ಯಾ.
ವಿಶ್ವ, ಈಗ ಕೆಲವೊಂದು ಪ್ರಕರಣದಲ್ಲಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗೋವರೆಗೂ ಪೊಲೀಸ್ ಕಸ್ಟಡಿ, ಒಂದ್ಸಲ ಚಾರ್ಜ್ ಶೀಟ್ ಸಲ್ಲಿಕೆ ಆದ್ಮೇಲೆ ಕೋರ್ಟಿಗೆ ಹೋಗತ್ತೆ, ಅಲ್ಲಿ ಹೇಗೆ ಬೇಕಾದ್ರೂ ಬೇಲ್ ತಗೋಬಹುದು ಅನ್ನುವಂಥ ಟಾಕ್ ಇರುತ್ತಲ್ಲ, ಈ ಪ್ರಕರಣದಲ್ಲಿ ನೀವು ನೋಡೋದಾದ್ರೆ ಬೇಲೊಂದು ಅಷ್ಟು ಸುಲಭ ಸಾಧ್ಯನಾ ಅಂತ?
ದಿವ್ಯಾ, ನಾನು ಆವಾಗ್ಲೇನೆ ಹೇಳ್ತಾ ಇದ್ದೆ, ಈ ಒಂದು ಪ್ರಕರಣದಲ್ಲಿ ನಾಲ್ಕು ಅಂದ್ರೆ ಎ ಒನ್ ನಿಂದ ಎ ಫೋರ್ ವರೆಗೂ ಇರುವಂತಹ ಆರೋಪಿಗಳೇನಿದ್ದಾರೆ ಅವರು ಈ ಪ್ರಕರಣದಲ್ಲಿ ಪ್ರಮುಖ ಸೂತ್ರಧಾರರಾಗಿರ್ತಾರೆ, ಪ್ರಮುಖ ಆರೋಪಿಗಳಾಗಿರ್ತಾರೆ. ಅವರನ್ನ ಹೊರತುಪಡಿಸಿ ಇವರಿಗೆ ಅಂದ್ರೆ ಈ ಪ್ರದೋಷ ಆಗಿರ್ಬೋದು, ಉಳಿದಂತವ್ರು ಏನಿದ್ದಾರೆ ಅವರು ಸಾಕ್ಷ್ಯಗಳನ್ನ ನಾಶ ಮಾಡುವಂತಹ ಸಂದರ್ಭದಲ್ಲಿ ಸಪೋರ್ಟ್ ಮಾಡಿದ್ದಾಗಿರ್ಬೋದು, ಹಣವನ್ನ ಆ ಕೊಟ್ಟಿರೋದಾಗಿರ್ಬೋದು ಮತ್ತು ರೇಣುಕಾ ಸ್ವಾಮಿಯನ್ನ ಏನು ಚಿತ್ರದುರ್ಗದಿಂದ ಕರ್ಕೊಂಡ್ ಬಂದಿದ್ರಲ್ಲ ಅವರಾಗಿರ್ಬೋದು. ಈ ಎ ಒನ್ ಇಂದ ಎ ಫೋರ್ ವರ್ಗು ಕೂಡ ಸಂಕಷ್ಟ ತಪ್ಪಿದ್ದಲ್ಲ. ಇನ್ನುಳಿದಂತಹ ಆರೋಪಿಗಳಿಗೆ ಸ್ವಲ್ಪ ರಿಲ್ಯಾಕ್ಸ್ ಇತ್ತು ಸಿಗಬಹುದು ಮುಂದಿನ ದಿನಮಾನಗಳಲ್ಲಿ. ಆದ್ರೆ ಎ ಒನ್ ಇಂದ ಎ ಫೋರ್ ಆರೋಪಿಗಳು ಏನಿರ್ತಾರಲ್ಲ ಅವರ ಒಂದು ಬೇಲ್ ಸಿಗುವಂತದ್ದು ಕಷ್ಟ ಸಾಧ್ಯ. ಯಾಕಂತಂದ್ರೆ ಅವರ ವಿರುದ್ಧವಾಗಿ ಬಲವಾದಂತಹ ಸಾಕ್ಷ್ಯಾಧಾರಗಳನ್ನ ಇಲ್ಲಿ ಅಧಿಕಾರಿಗಳು ಮೆನ್ಷನ್ ಮಾಡಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಕೆ ಮಾಡಿರುವಂತದ್ದು.
Okay
ಹೀಗಾಗಿ ಮುಂದಿನ ದಿನಮಾನಗಳಲ್ಲಿ ಕೋರ್ಟ್ ಯಾವ ರೀತಿಯಾಗಿ ತೀರ್ಮಾನ ಮಾಡುತ್ತೆ ಮತ್ತು ಈ ಒಂದು ದೋಷಾರೋಪಣಾ ಪಟ್ಟಿಯಲ್ಲಿ ಏನಾದ್ರೂ ಆರೋಪಿಗಳ ವಿರುದ್ಧವಾಗಿ ಸಲ್ಲಿಕೆ ಮಾಡಿರುವಂತಹ ಸಾಕ್ಷ್ಯಾಧಾರಗಳೇನಿದೆ ಆ ಆ ಒಂದು ಸಾಕ್ಷ್ಯಾಧಾರಗಳಲ್ಲಿ ಏನಾದ್ರೂ ಲೂಪ್ ಹೋಲ್ಸ್ ಕಂಡುಬಂತಹ ಸಂದರ್ಭದಲ್ಲಿ ಅದನ್ನ ಎತ್ತಿ ಹಿಡಿದು ಆರೋಪಿಗಳ ಪರ ವಕೀಲರು ಏನಾದ್ರೂ ವಾದವನ್ನ ಮಂಡಿಸಿದಂತಹ ಸಂದರ್ಭದಲ್ಲಿ ಅದು ಕೋರ್ಟ್ಗೂ ಕೂಡ ಮನವರಿಕೆಯಾದಂತಹ ಸಂದರ್ಭದಲ್ಲಿ ಮಾತ್ರ ಬೇಲ್ ಸಿಗೋದಕ್ಕೆ ಅವಕಾಶ ಕೂಡ ಇರುತ್ತೆ. ಇಲ್ಲದಿದ್ರೆ ನ್ಯಾಯಾಂಗ ಬಂಧನದ ವಿಸ್ತರಣೆ ಹೀಗೆಯೇ ಮುಂದುವರಿತಾ ಹೋಗುತ್ತೆ.
okay
ಆದ್ರೆ ಈ ಎ ಸೆವೆಂಟೀನ್ ಆರೋಪಿ, ಸಿಕ್ಸ್ಟೀನ್ ಆರೋಪಿ ಮತ್ತು ಎ ಸಿಕ್ಸ್ ಆದ್ಮೇಲೆ ಏನೆಲ್ಲ ಆರೋಪಿಗಳೇನಿದ್ದಾರೆ ಮತ್ತು ಎ ಫೈವ್ ಆರೋಪಿಗಳೇನಿದ್ದಾರೆ ಅವರಿಗೆ ಬೇಲ್ ಸಿಗಬಹುದಾದಂತಹ ಸಾಧ್ಯತೆಗಳು ಕೂಡ ಇರುವಂತದ್ದು.
Thank you ನಿಮ್ಮೆಲ್ಲ ಮಾಹಿತಿಗಾಗಿ ವಿಶ್ವ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್ ಇದೆ, ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬರ್ತಾ ಇದೆ. ಇದು ಸಾಕ್ಷಿಗಳ ವಿಚಾರ. ನೋಡಿ, F S L C F S ನ ಎಂಟು ಸಾಕ್ಷಿಗಳು ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗುತ್ತೆ. ಇಪ್ಪತ್ತೇಳು ಜನರ ನೂರ ಅರವತ್ನಾಲ್ಕು ಹೇಳಿಕೆಯನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ.
ಒನ್ ಸಿಕ್ಸ್ಟಿ ಒನ್ ಅಡಿಯಲ್ಲಿ ಎಪ್ಪತ್ತು ಜನರ ಹೇಳಿಕೆಯನ್ನ ದಾಖಲು ಮಾಡಲಾಗಿದೆ. ಇನ್ನು ಎಪ್ಪತ್ತು ಜನರ ಹೇಳಿಕೆಯನ್ನ ಪೊಲೀಸ್ನವರು ದಾಖಲಿಸಿಕೊಂಡಿದ್ದಾರೆ. ಎಂಟು ಇತರೆ ಸರ್ಕಾರಿ ಅಧಿಕಾರಿಗಳ ಸಾಕ್ಷಿ ಕೂಡ ಉಲ್ಲೇಖ ಆಗಿದೆ. ಐವತ್ತಾರು ಪೊಲೀಸರು ಸೇರಿದಂತೆ ಇನ್ನೂರ ಮೂವತ್ತೊಂದು ಸಾಕ್ಷಿಯನ್ನ ಪೊಲೀಸರು ಕಲೆ ಹಾಕಿದ್ದಾರೆ. ಈಗ ಒನ್ ಸಿಕ್ಸ್ಟಿ ಒನ್ ಅಡಿ ಅಂತ ಯಾಕೆ ಹೇಳ್ತಾರೆ ಅಂದ್ರೆ, ಪೊಲೀಸರು ವಿಚಾರಣೆಯ ಸಂದರ್ಭದಲ್ಲಿ ವಿಚಾರಣೆ ಮಾಡಿದಾಗ ಆರೋಪಿ ಸ್ಥಾನದಲ್ಲಿದ್ದವರು ಅಥವಾ ನೆರೆಹೊರೆಯವರು, ಅಕ್ಕಪಕ್ಕದವರು, ಕಂಡವರು, ಪ್ರತ್ಯಕ್ಷದರ್ಶಿಗಳು ಕೊಡುವಂಥ ಸ್ಟೇಟ್ಮೆಂಟ್ ಪೊಲೀಸ್ ಸ್ಟೇಷನ್ನಲ್ಲಿ ಒಂದು ರೀತಿ ಇದ್ದು, ಪ್ರಕರಣ ಕೋರ್ಟ್ಗೆ ಹೋದ ಮೇಲೆ ಬದಲಾಗುವಂತಹ ಸಾಧ್ಯತೆ ಇರುತ್ತೆ. ಹಾಗಾಗಿ ತೆಗೆದುಕೊಂಡಂತಹ ಸ್ಟೇಟನ್ನು ಕೋರ್ಟ್ನ ಮೂಲಕವೇ ತೆಗೆದುಕೊಂಡ್ರೆ ಆ ಸಾಕ್ಷಿ ಬಲವಾಗಿರುತ್ತೆ, ಆ ಹೇಳಿಕೆಗಳನ್ನು ಬದಲಿಸೋದು ಅಸಾಧ್ಯ. ಹಾಗಾಗಿ ಈ ಕೇಸ್ನ ಗಟ್ಟಿತನವನ್ನು ನಾವಿಲ್ಲಿ ಗಮನಿಸಬೇಕಾಗತ್ತೆ. ನೋಡಿ, ಟೆಕ್ನಿಕಲ್ ಎವಿಡೆನ್ಸ್ ಅನ್ನ ಅಷ್ಟು ಕಲೆ ಹಾಕಿದ್ದಾರೆ ಪೊಲೀಸ್ ಸಿಬ್ಬಂದಿ. ಇನ್ನು ಇಪ್ಪತ್ತೇಳು ಜನರ ಒನ್ ಸಿಕ್ಸ್ಟಿ ಫೋರ್ ಹೇಳಿಕೆಯನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಇನ್ನು ಒಂದು ಜನರ ಹೇಳಿಕೆ, ಸಾಕ್ಷಿಗಳ ಹೇಳಿಕೆ, ಮಗದೊಂದು ಕಡೆ ನೀವು ಗಮನಿಸಬಹುದು ಸಾಂದರ್ಭಿಕ ಸಾಕ್ಷಿಗಳು ಅಂತಿರತ್ತೆ. ಆಮೇಲೆ ಟೆಕ್ನಿಕಲ್ ಎವಿಡೆನ್ಸ್, ಮಹಜರು ಪ್ರಕ್ರಿಯೆ ಸಂದರ್ಭದಲ್ಲಿ ಸಿಕ್ಕಂತಹ ಸಾಕ್ಷಿಗಳು, ಇದೆಲ್ಲವನ್ನ ಚಾರ್ಜ್ ಶೀಟ್ನಲ್ಲಿ ಉಲ್ಲೇಖ ಮಾಡಲಾಗಿದೆ. ಮತ್ತೊಂದು ಬ್ರೇಕಿಂಗ್ ಅಪ್ಡೇಟ್, ಬಳ್ಳಾರಿ ಜೈಲಿನಲ್ಲಿ ದರ್ಶನ್ಗೆ ಚಾರ್ಜ್ ಶೀಟ್ ಆತಂಕ ಹೆಚ್ಚಾಗಿದೆ. ಚಾರ್ಜ್ ಶೀಟ್ ಟೆನ್ಷನ್ ಅಲ್ಲೇ ಊಟ ನಿದ್ದೆ ಬಿಟ್ಟಿದ್ದಾರೆ ದರ್ಶನ್. ಮೊನ್ನೆ ಸಂಜೆಯಿಂದಲೇ ಟೆನ್ಷನ್ಗೆ ಒಳಗಾಗಿದ್ದಾರೆ ದರ್ಶನ್. ರಾತ್ರಿ ಕೂಡ ನಿದ್ರೆ ಇಲ್ಲದೆ ಎಚ್ಚರವಾಗಿ ಕಾಲ ಕಳೆದಿದ್ದಾರೆ ಅನ್ನುವಂತಹ ಮಾಹಿತಿ ಇರತ್ತೆ. ಜೈಲಲ್ಲಿದ್ರೂ ಕೂಡ ಒಂದು ಅರಿವಂತೂ ಇರುತ್ತೆ, ಏನು ಇಂತಹ ಪ್ರಕರಣದಲ್ಲಿ ತೊಂಬತ್ತು ದಿನಗಳ ಒಳಗಾಗಿ ಚಾರ್ಜ್ ಶೀಟ್ ಸಲ್ಲಿಕೆ ಆಗಬೇಕು ಅಂತ. ಮತ್ತೆ ಇಂಟರ್ನಲ್ ಇನ್ಫಾರ್ಮೇಶನ್ ಪ್ರಕಾರ ಸಹಜವಾಗೇ ಯಾವಾಗ ಚಾರ್ಜ್ ಶೀಟ್ ಸಲ್ಲಿಕೆ ಅನ್ನುವಂಥ ಮಾಹಿತಿ ಲಭ್ಯವಾಗ್ತಾ ಇದ್ದಂತೆ ಕೊಂಚ ಆತಂಕ ದರ್ಶನ್ಗೆ ಹೆಚ್ಚಾದ ಹಾಗೆ ಕಾಣ್ತಾ ಇದೆ. ರಾತ್ರಿ ನಿದ್ದೆ ಮಾಡಿಲ್ವಂತೆ, ಊಟ ನಿದ್ದೆ ಬಿಟ್ಟಿದ್ದಾರೆ ಅನ್ನುವಂಥ ಮಾಹಿತಿ ಇದೆ. ಮೊನ್ನೆ ಸಂಜೆಯಿಂದಲೇ ಕೊಂಚ ಟೆನ್ಷನ್ ಜಾಸ್ತಿ ಆಗಿದೆ ಅಂತ. ಅದಕ್ಕೂ ಪೂರ್ವದಲ್ಲಿ ನಾವು ನೋಡ್ತಾ ಹೋಗೋದಾದ್ರೆ ಯಾವಾಗ ಬಳ್ಳಾರಿ ಜೈಲಿಗೆ ಶಿಫ್ಟ್ ಅಂತ ಆಯಿತು ಆವಾಗಿಂದನೇ ಟೆನ್ಷನ್ ಸ್ವಲ್ಪ ಹೆಚ್ಚಾಗಿದೆ ಅಂತ ಹೇಳಬಹುದು. ಪರಪ್ಪನ ಅಗ್ರಹಾರ ಜೈಲಿನಲ್ಲಿದ್ದ ಸಂದರ್ಭದಲ್ಲಿ ಕೊಂಚ ರಿಲ್ಯಾಕ್ಸ್ ಮೂಡ್ನಲ್ಲೇ ದರ್ಶನ್ ಇದ್ದ ಹಾಗೆ ಕಾಣ್ತಾ ಇತ್ತು. ಯಾಕಂದ್ರೆ ಆ ಫುಟೇಜ್ಗಳು ಹಾಗೆ ಹೇಳ್ತಾ ಇದ್ವು, ಆ ದೃಶ್ಯಾವಳಿಗಳನ್ನು ನೋಡಿದಾಗ ಹಾಗೆ ಕಾಣ್ತಾ ಇತ್ತು. ಆದರೆ ಪರಪ್ಪನ ಅಗ್ರಹಾರ ಜೈಲಿಗೆ ಗುಡ್ ಬೈ ಹೇಳಿ ಬಳ್ಳಾರಿ ಜೈಲಿಗೆ ಹೋದ ನಂತರದ ಸಂದರ್ಭದಲ್ಲಿ ದರ್ಶನ್ನ ದೃಶ್ಯಾವಳಿಯನ್ನು ನೀವು ನೋಡ್ಬೋದು. ಆತಂಕ ಕೊಂಚ ಹೆಚ್ಚಾಗಿದೆ. ದರ್ಶನ್ ಮತ್ತು ಗ್ಯಾಂಗ್ನಿಂದ ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ದರ್ಶನ್ ವಿರುದ್ಧ ಮತ್ತೊಂದು ಸ್ಫೋಟಕ ಎವಿಡೆನ್ಸ್ ಸಾಕ್ಷಿ ಪತ್ತೆಯಾಗಿದೆ. ಲೂಮಿನಲ್ ಟೆಸ್ಟ್ನಲ್ಲಿ ಬಯಲಾಗಿದೆ ಸ್ಫೋಟಕ ಸತ್ಯ. ಲೂಮಿನಲ್ ಟೆಸ್ಟ್ನಲ್ಲಿ ದರ್ಶನ್ ಕ್ರೌರ್ಯ ಬಯಲಾಗಿದೆ. ಅಫ್ಕೋರ್ಸ್ ಕೆಲವೊಂದು ಟೆಸ್ಟ್ಗಳನ್ನು ಮಾಡಲಾಗತ್ತೆ ನೋಡಿ. ಆರೋಪಿ ಸ್ಥಾನದಲ್ಲಿದ್ದಂತಹ ಆರೋಪಿಗಳನ್ನು ವಶಕ್ಕೆ ಪಡೆದುಕೊಳ್ಬೇಕಾದ್ರೇ ಮೆಡಿಕಲ್ ಟೆಸ್ಟ್ ಮಾಡ್ತಾರೆ. ಇನ್ನು ಸಿಕ್ಕಿರುವಂತಹ ಸಾಕ್ಷಿಗಳು ಅಂದಾಗ ಟೆಕ್ನಿಕಲ್ ಎವಿಡೆನ್ಸ್ ಇದ್ದಾಗ ಎಫ್ ಎಸ್ ಎಲ್ ಕಳಿಸ್ತಾರೆ. ಲೂಮಿನಲ್ ಟೆಸ್ಟ್ ಅಂದ್ರೆ ಏನು, ಇದ್ರ ಬಗ್ಗೆ ಸಹಜವಾಗಿ ನಿಮಗೊಂದು ಕುತೂಹಲ ಇರುತ್ತೆ ನೋಡಿ. ಬಟ್ಟೆ ಅಥವಾ ಇನ್ನಿತರ ವಸ್ತುಗಳ ಮೇಲೆ ರಕ್ತದ ಕಲೆಯನ್ನ ಪತ್ತೆ ಹಚ್ಚೋದಕ್ಕೆ ಈ ಲೂಮಿನಲ್ ಟೆಸ್ಟ್ ಅನ್ನ ಮಾಡಲಾಗತ್ತೆ. ಆ ಕಲೆಯನ್ನ ಸ್ವಚ್ಛಗೊಳಿಸಿದ್ರು, ಹತ್ಯೆ ಆದ ನಂತರ ಅಲ್ಲೇನಾದರೂ ರಕ್ತ ಬಿದ್ದಿತ್ತು, ಬಟ್ಟೆ ಮೇಲೆ ರಕ್ತ ಬಿದ್ದಿತ್ತು, ಶೂಗಳ ಮೇಲೆ ರಕ್ತ ಬಿದ್ದಿತ್ತು, ಅದನ್ನು ಸ್ವಚ್ಛಗೊಳಿಸಿದ್ರೂ ಕೂಡ ಲೂಮಿನಲ್ ಅಂತ ಒಂದು ಟೆಸ್ಟ್ ಇದೆ. ಆ ಟೆಸ್ಟನ್ನು ಮಾಡಿದ್ರೆ ನಿಜಕ್ಕೂ ಅದು ಯಾರ ರಕ್ತ, ಈ ಪ್ರಕರಣದಲ್ಲಿ ಏನು ಪಾತ್ರ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗತ್ತೆ ನೋಡಿ. ಬಟ್ಟೆಯ ಮೇಲೆ ರಕ್ತದ ಕಲೆಯನ್ನು ಸ್ವಚ್ಛಗೊಳಿಸಿದ್ರು ಲೂಮಿನಲ್ ಟೆಸ್ಟ್ ಮೂಲಕ ಕಂಡು ಹಿಡಿಯಬಹುದು. ಹಾಗಾಗಿ ಆ ಲೂಮಿನಲ್ ಟೆಸ್ಟ್ನಲ್ಲೂ ಕೂಡ ದರ್ಶನ್ ಪಾತ್ರ ದೃಢವಾಗಿದೆ. ಹಾಗಾಗಿ ಮತ್ತೊಂದು ಸ್ಫೋಟಕ ಎವಿಡೆನ್ಸ್ ಪತ್ತೆಯಾದಂತಾಯ್ತು. ಅರ್ಷಕ್, ಇದೆಲ್ಲದರ ನಡುವೆ ದರ್ಶನ್ಗೆ ಕಂಟಕವಾದಂತಹ ವಸ್ತುಗಳು ಯಾವುದು? ಈ ಕೇಸ್ನಲ್ಲಿ ಬಟ್ಟೆ ಇರ್ಬೋದು, ಬೆಲ್ಟ್ ಇರ್ಬೋದು, ಬೂಟು ಪ್ರಮುಖ ಎವಿಡೆನ್ಸ್. ದರ್ಶನ್ ಧರಿಸಿದ್ದಂತಹ ಟೀ ಶರ್ಟ್, ಪ್ಯಾಂಟು ಪ್ರಮುಖ ಸಾಕ್ಷ್ಯ. ಇವುಗಳನ್ನು ಕಲೆ ಹಾಕುವುದಕ್ಕೆ ದರ್ಶನ್ ನಿವಾಸಕ್ಕೆ ಆಗಾಗ ಹೋಗಿ ಬಂದರು. ಎಲ್ಲ ಕೃತ್ಯ ಆದಮೇಲೆ ಅದನ್ನು ಮನೇಲೇ ಇಟ್ಟಿದ್ದಾರೆ. ಇದು ಮತ್ತೊಂದು ವಿಚಾರ. ದರ್ಶನ್ ಟೀ ಶರ್ಟ್ ಮೇಲೆ ರೇಣುಕಾಸ್ವಾಮಿ ರಕ್ತದ ಕಲೆ ಇತ್ತು, ಹೌದಾ ಅಲ್ವಾ ಅಂತ ಗೊತ್ತಾಗಬೇಕು ಅನ್ನೋದಾದರೆ ಟೆಸ್ಟ್ಗಳನ್ನು ಒಳಪಡಿಸ್ಬೇಕಾಗತ್ತೆ. ಕೆಲವೊಮ್ಮೆ ಏನು ಮಾಡಿದ್ದಾರೆ, ಆ ರಕ್ತದ ಕಲೆಯನ್ನು ತೆಗೆಯುವಂಥ ಪ್ರಯತ್ನವನ್ನು ಆರೋಪಿಗಳು ಮಾಡಿದ್ದಾರೆ. ಸೊ ಅಲ್ಲೂ ಕೂಡ ಆರೋಪಿಗಳು ಬಚಾಗುವಂತಹ ಪ್ರಯತ್ನವನ್ನು ಲೂಮಿನಲ್ ಟೆಸ್ಟ್ನ ಮೂಲಕ ಪೊಲೀಸ್ನವರು ಬ್ರೇಕ್ ಮಾಡಿದ್ದಾರೆ ಅಂತ ಹೇಳ್ಬೋದು. ಯಾಕಂದರೆ ಎಲ್ಲಿ ಸಾಕ್ಷಿ ನಾಶದ ಪ್ರಯೋಗಗಳು ನಡೆದಿತ್ತೋ ಅಲ್ಲೆಲ್ಲ ಪ್ರಬಲವಾದಂಥ ಟೆಸ್ಟ್ಗಳನ್ನು ಮಾಡಿದ್ದಾರೆ. ಕೆಲವೊಂದು ಎಫ್ ಎಸ್ ಎಲ್ ರಿಪೋರ್ಟನ್ನು ಬೆಂಗಳೂರಲ್ಲೇ ಪಡೆದುಕೊಂಡಿದ್ರೆ ಇನ್ನೂ ಹೆಚ್ಚಿನ ರಿಟ್ರೀವ್ ಡಾಟಾ ಆಗಬೇಕು ಅಂತ ಹೇಳಿ ಬೇರೆ ಬೇರೆ ಜಾಗಗಳಿಗೆ, ಹೈದರಾಬಾದ್ಗೆಲ್ಲ ಕಳುಹಿಸಲಾಯಿತು. ಯಾಕಂದರೆ ಇಂಥ ಪ್ರಕರಣಗಳು ಅಂದಾಗ ಸೂಕ್ತ ದಾಖಲೆಗಳನ್ನು, ಸಾಕ್ಷಿಗಳನ್ನು ಕೋರ್ಟಿಗೆ ಪ್ರೊಡ್ಯೂಸ್ ಮಾಡಬೇಕಾಗತ್ತೆ. ಸೊ ರಕ್ತದ ವಿಚಾರಕ್ಕೆ ಬರುವುದಾದರೆ boot, shirt, T shirt, pant ಇದ್ರ ಮೇಲೆ ಏನೇ ರಕ್ತದ ಕಲೆಯನ್ನು ಅಳಿಸುವ ಪ್ರಯತ್ನ ಮಾಡಿದರೂ ಕೂಡ ಲೂಮಿನಲ್ ಟೆಸ್ಟಲ್ಲಿ ಅದೆಲ್ಲವೂ ಕೂಡ ಬಯಲಿಗೆ ಬಂದಿದೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ ಇನ್ನೂರ ತೊಂಬತ್ತೆರಡು, ಟಾಟಾ ಪ್ಲೇ ನಂಬರ್ ಒಂದು ಆರು ಆರು ನಾಲ್ಕು, ಜಿಯೋ ಟಿವಿ ನಂಬರ್ ಒಂದು ಮೂರು ಮೂರು ನಾಲ್ಕು, ಎನ್ಎಕ್ಸ್ಟಿ ಡಿಜಿಟಲ್ ನಂಬರ್ ಮೂವತ್ತು, ಇನ್ ಕೇಬಲ್ ನಂಬರ್ ಮೂವತ್ತು, ಸಿಟಿ ನೆಟ್ವರ್ಕ್ಸ್ ಐವತ್ತೊಂದು, ಯು ಡಿಜಿಟಲ್ ನಂಬರ್ ನೂರ ಅರವತ್ತೆರಡು, ಜಿಟಿಪಿಎಲ್ ನಂಬರ್ ಹದಿನೇಳು, ರಾಕ್ಲೈನ್ ಟೆಲಿಕಮ್ಯುನಿಕೇಶನ್ಸ್ ನಂಬರ್ ನಲವತ್ತೆರಡು, ಶ್ರೀ ಬಸವೇಶ್ವರ ಕೇಬಲ್ ನಂಬರ್ ನೂರ ಅರವತ್ತೆಂಟು, ರೂರಲ್ ಕೇಬಲ್ ನೆಟ್ವರ್ಕ್ ಅರವತ್ತು, ವಿನಾಯಕ ಡಿಜಿಟಲ್ ಐವತ್ತೇಳು, ಅಭಿಷೇಕ್ ಕೇಬಲ್ ಎಂಟುನೂರ ಇಪ್ಪತ್ತೊಂದು, ಸಿಟಿ ಚಾನೆಲ್ ಐವತ್ಮೂರು, ಸಿದ್ದೇಶ್ವರ ಕೇಬಲ್ ನೆಟ್ವರ್ಕ್ ಐವತ್ತೇಳು, ವಿ ಫೋರ್ ಡಿಜಿಟಲ್ ಇನ್ಫೋಟೆಕ್ ಆರ್ನೂರ ಇಪ್ಪತ್ತೆಂಟು, ಸೂರ್ಯ ಡಿಜಿಟಲ್ ನೆಟ್ವರ್ಕ್ಸ್ ಐವತ್ಮೂರು, ಗಜಾನನ್ ಡಿಜಿಟಲ್ ನಂಬರ್ ಎಂಟುನೂರ ಮೂವತ್ತಾರು, ಮಲ್ನಾಡ್ ಇನ್ಫೋಟೆಕ್ ಪ್ರೈವೇಟ್ ಲಿಮಿಟೆಡ್ ನಂಬರ್ ಐವತ್ತಾರು, ಮೆಟ್ರೋ ಕ್ಯಾಸ್ಟ್ ನಂಬರ್ ಎಂಟುನೂರ ಮೂವತ್ತು, ವಿಕ್ಟರಿ ಡಿಜಿಟಲ್ ನಂಬರ್ ನೂರ ಅರವತ್ತೇಳರಲ್ಲಿ ನೋಡಿ ಆನಂದಿಸಿ.